ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನಾನಿವಾಗ gujaratನ ಏಕತ್ ನಗರದಲ್ಲಿದ್ದೀನಿ. ಪ್ರಪಂಚದಲ್ಲಿ ಅತಿ ಎತ್ತರವಾಗಿರುವಂಥ ಸ್ಟ್ಯಾಚ್ಯೂ ಇರೋದು ನಮ್ಮ ಭಾರತದಲ್ಲಿ, ಅದು gujaratದಲ್ಲಿ. ರೈಲ್ವೆ ಸ್ಟೇಷನ್ ಇಳಿತಿದಂಗೆನೆ ಸ್ಟ್ಯಾಚ್ಯೂ ಹತ್ರ ಕರ್ಕೊಂಡು ಹೋಗಕ್ಕೆ ನಮಗೆ ಫ್ರೀ ಬಸ್ಗಳಿವೆ. ಸ್ಟೇಷನ್ ಮುಂದೆ ನಿಂತಿರ್ತವೆ, ಆರಾಮಾಗಿ ಹತ್ತಿ ನಿಮಗೆ ಸ್ಟ್ಯಾಚ್ಯೂ ಹತ್ರ ನಾವು ನೀವು ಹೋಗ್ಬೋದು. ತುಂಬಾನೇ ಚೆನ್ನಾಗಿದೆ ಬಸ್ಸು ಕೂಡ. ಹಾಗೇನೆ ಊರು ಕೂಡ ತುಂಬಾ ಕ್ಲೀನಾಗಿ ನೀಟಾಗಿದೆ. ರೈಲ್ವೆ ಸ್ಟೇಷನ್ ಇಷ್ಟು ನೀಟಾಗಿರೋದನ್ನ ನಾನು ಯಾವ ರೈಲ್ವೆ ಸ್ಟೇಷನ್ ನೋಡಿಲ್ಲ. ಈ ರೈಲ್ವೆ ಸ್ಟೇಷನ್ನೇ ನೋಡಿ ನಾನು ಇಷ್ಟೊಂದು ಕ್ಲೀನಾಗಿ ಇಟ್ಕೊಂಡಿರೋ ಅಂತದ. ನನ್ನ ಜೀವನದಲ್ಲಿ ಮರೆಯಕ್ಕಾಗದಿರೋ ಟ್ರಿಪ್ ಅಂದ್ರೆ ಇದು ಕೂಡ ಒಂದಾಗುತ್ತೆ. ಹಾಗೇನೆ ಕಹಿಗಳನ್ನು ಕೂಡ ಒಂದಿದೆ. ಏನಪ್ಪಾ, ಟ್ರೈನಲ್ಲಿ ಬರ್ಬೇಕಾದ್ರೆ ನನ್ನ ಮೊಬೈಲ್ ಡಿಸ್ಪ್ಲೇ ಹೊಂಟೋಯ್ತು ಮತ್ತೆ. ಹಾಗಾಗಿ ನಾನೇನ್ ಮಾಡಿದೆ ಅಂದ್ರೆ ಅದನ್ನ ಡಿಸ್ಪ್ಲೇ ಪೂರ್ತಿ ಹೋಗಿರ್ಲಿಲ್ಲ, ಕಾಣಿಸ್ತಿತ್ತು, ವರ್ಕ್ ಆಗ್ತಿರ್ಲಿಲ್ಲ. ನಾನು ಏನೋ ಆಗಿರ್ಬೋದು ಅಂತೇಳಿ ಬೇಜಾರಾಯ್ತಿತ್ತು ಫ್ಲಾಶ್ ಮಾಡಕ್ಕೆ. ನಾನು ರೀಸೆಟ್ ಮಾಡ್ಬಿಟ್ಟೆ. ಇವಾಗ್ಲೂ ಕೂಡ ತುಂಬಾ ಬೇಜಾರಾಗ್ತೈತೆ. ಎಲ್ಲ ಸುತ್ತಾಡಿದ ದಿನ ಎಲ್ಲ ಅಷ್ಟೊಂದು ಬೇಜಾರಾಗ್ತೈತೆ. ಇಷ್ಟು ದಿನದ ನೆನಪುಗಳು ಎಲ್ಲ ಒಂದೇ ನಿಮಿಷ ಡಿಲೀಟ್ ಆಗೋದು. ಫ್ಲಾಶ್ ಮಾಡಿದ್ರೆ ತಪ್ಪಾಯ್ತು, ನಿಮಗೆ ಫ್ಲಾಶ್ ಮಾಡಕ್ಕೆ ಇಷ್ಟ ಇರ್ಲಿಲ್ಲ. ಪರಿಸ್ಥಿತಿ ಡಿಸ್ಪ್ಲೇ ಚೆನ್ನಾಗಿ ವರ್ಕ್ ಆಗ್ಬೋದೇನೋ ಅಂತ ಹೇಳಿ ಫ್ಲಾಶ್ ಮಾಡಿದೆ. ಆ ಕಡೆ ಡಿಸ್ಪ್ಲೇನೂ ಹಾಕ್ಸಕ್ಕಾಗ್ಲಿಲ್ಲ, ಈ ಕಡೆ ನನ್ನ ನೆನಪುಗಳು ಇದ್ದಂಥವು ಡಿಲೀಟ್ ಆದಂಥವಾಗಿದೆ. ಇವಾಗ ಅಣ್ಣನಿಗೆ ಹೇಳಿ ಒಂದು ಹೊಸ ಮೊಬೈಲ್ ತಗೊಂಡಿದ್ದೀನಿ. ಅವರು ಕೂಡ ನನಗೆ ಹೇಳ್ತಾ ಇದ್ರು, ಡಿಸಿಷನ್ ತಗೋಬೇಕಾದ್ರೆ ಯಾವತ್ತೂ ಯೋಚನೆ ಮಾಡಿ ಯೋಚನೆ ಮಾಡು ಅಂತ ಪ್ರತಿ ಸರಿನೂ ಹೇಳ್ತಾ ಇರ್ತಾರೆ. ನಾನು ಅಣ್ಣನ ಹತ್ರ ಅಮೌಂಟ್ ಕೇಳ್ಬೇಕಲ್ಲ ಅಂತ ಹೇಳಿ ವಿಡಿಯೋ ಕೂಡ ನನ್ನ ನೆನಪುಗಳು ಕೂಡ ಡಿಲೀಟ್ ಆಗೋದು. ಇವಾಗ ಅದನ್ನ ನಾನು ಮತ್ತೆ ಬ್ಯಾಕಪ್ ಮಾಡೋಕ್ಕೆ ತುಂಬಾ ಕಷ್ಟ. ಬ್ಯಾಕಪ್ ಕಷ್ಟ ಅಲ್ಲ, ಬ್ಯಾಕಪ್ ಮಾಡೋಕ್ಕೆ ಆಗಲ್ಲ. ತುಂಬಾ ದೂರದಿಂದ ಬಂದಿದೆ. ನನ್ನ ಫೋಟೋಸ್ಗಳು, ವಿಡಿಯೋಗಳು, ಹಳೆ ನೆನಪುಗಳು ಅವೆಲ್ಲ ಅದರಲ್ಲೇ ಹೊಂಟೋದು. ಇದೆ ನನ್ನ ಜೀವನದಲ್ಲಿ ಮತ್ತೊಂದು ಕಹಿಯಾದ ಘಟನೆ ಅಂದ್ರೆ ಅದು ಅದರಿಂದ ಆಗಿದಂತಲ್ಲ, ನನ್ನಿಂದ ನಾನೇ ಮಾಡ್ಕೊಂಡಿರೋದು. ಮನ್ಸಿಗೆ ತುಂಬಾ ಬೇಜಾರಾಗ್ತೈತೆ. ನನಗಂತೂ ಇವಾಗ ತುಂಬಾ ಫೀಲು ಆಗ್ತೈತೆ, ತುಂಬಾ ಫೀಲು ಆಗ್ತೈತೆ, ತುಂಬಾ ಖುಷಿನೂ ಆಗ್ತೈತೆ. ಹಾ, ನನ್ನ ಹಳೆ ವಿಡಿಯೋಗಳು, ಫೋಟೋಸ್ಗಳು ಡಿಲೀಟ್ ಆದವಲ್ಲ ಅನ್ನೋ ಒಂದು ಫೀಲ್ ಆದ್ರೆ, ಪ್ರಪಂಚದಲ್ಲೇ ಅತಿ ಎತ್ತರವಾದ ಹಾಗೂ ಉಕ್ಕಿನ ಮನುಷ್ಯ ಅಂತ ಹೆಸರುವಾಸಿಯಾಗಿದ್ದಂಥ sardar vallababhai patel ಅವರ ಸ್ಟ್ಯಾಚು ಹತ್ರ ಇರೋದಕ್ಕೆ ಒಂಥರ ಖುಷಿ. ಖುಷಿ ಮತ್ತೆ ಫೀಲಿಂಗ್ಸು ಎರಡೂ ಒಟ್ಟಿಗೆ ಇವೆ ನನ್ನಲ್ಲಿ ಈಗ. <laughs> ಅದೇ ಏನ್ ಮಾಡ್ಬೇಕು ಅಂತಾನೆ ಗೊತ್ತಿಲ್ಲ. ಓಕೆ, ಪರವಾಗಿಲ್ಲ, ಇರ್ಲಿ, ಅದು ಆಮೇಲೆ ಮಾತಾಡೋಣ. ಇವಾಗ ಇಲ್ಲಿದ್ ಮಾತಾಡೋಣ. ಮೊದಲು ಭಾರತದ ಉಕ್ಕಿನ ಮನುಷ್ಯ ಅಂತಾನೆ ಹೆಸರುವಾಸಿಯಾಗಿರೋಂಥ sardar vallababhai patel ಅವರ ಭಾರತದ ಲಾರ್ಜೆಸ್ಟ್ ಸ್ಟ್ಯಾಚ್ಯೂ ಹತ್ರ ನಾನು ಇವಾಗಿದ್ದೀನಿ. ನೋಡಿ, ಇವಾಗ ಬ್ಯಾಕ್ ಗ್ರೌಂಡ್ ಅಲ್ಲಿ ನಿಮ್ಗೆ ಅಲ್ಲಿ ಕಾಣಿಸ್ತಾ ಇದೆ. ಇಲ್ಲಿಂದ ನೋಡಕ್ಕೆ ನನ್ನಷ್ಟು ಜನ ಅವರೇ, ಆದ್ರೆ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗುತ್ತೆ ಅದು ಎಷ್ಟು ಉದ್ದ ಐತೆ ಅಂತ. ಬನ್ನಿ ಇವಾಗ ಒಳಗಡೆ ಹೋಗೋಣ. ಟೈಮ್ ಆಲ್ರೆಡಿ ಹತ್ತುವರೆ ಆಗೈತೆ. ನಮ್ಗೆ ಹತ್ತುವರೆಗೆ ಎಂಟ್ರಿ ಇರೋದು.
ಬ್ಯಾಗು ಒಳಗಡೆ ಅಲೌ ಇಲ್ಲ, ಹಾಗಾಗಿ ಈಗ ಬ್ಯಾಗ್ ಇಟ್ಬಿಟ್ಟು ಬನ್ನಿ ಅಂತ ಹೇಳಿದ್ರು ಇಲ್ಲಿನ ಸೆಕ್ಯೂರಿಟಿ. ಭಯ ಲಗೇಜ್ ರೂಮ್ ಕಹಾ ಹೇ ಓಕೆ. ಆ ಬಸ್ ಸ್ಟ್ಯಾಂಡ್ ಹಿಂಭಾಗನೇ ಇದೆ ಲಗೇಜ್ ರೂಮು, ಅಲ್ಲಿಗೆ ಹೋಗಿ ಲಗೇಜ್ ಇಡಬೇಕು. ನೋಡಿ ಇವಾಗ ನನ್ನ ಹತ್ರ ಇರೋದೇ ಒಂದು ಬ್ಯಾಗು, ಅದ್ರಲ್ಲಿ ಏನಿಲ್ಲ, ಪವರ್ ಬ್ಯಾಂಕ್ಗಳು, ಮೊಬೈಲು, ಹಾಗೆಯೇ ಸ್ವಲ್ಪ ಊಟ ಇದೆ. ಕರ್ನಾಟಕದಿಂದ ಇಲ್ಲಿಗೆ ಎಷ್ಟು ಜನ ಬಂದವ್ರೆ ಅಂತ ನನಗೆ ಇದುವರೆಗೂ ಗೊತ್ತಿಲ್ಲ. ಯಾಕಂದರೆ ಕರ್ನಾಟಕದಿಂದ ನಾನು ಫಸ್ಟ್ ಟೈಮ್ ಬರ್ತಾ ಇದ್ದೀನಿ. ಈ ವಿಡಿಯೋಗೋಸ್ಕರ ನಾನು ಸಪೋರ್ಟ್ ಮಾಡಿ. ಅಷ್ಟು ದೂರದಿಂದ ಬೈಕಲ್ಲಿ ಬಂದು ಇವಾಗ gujaratನ ಪ್ರಪಂಚದ ಅತಿ ಎತ್ತರವಾದಂಥ ಸ್ಟ್ಯಾಚು ಮುಂದೆ ನಾನು ಇದ್ದೀನಿ. ಅವರಿಲ್ಲಿ ಏನು ನೋಡಲ್ಲ, ಡೇಟು ಮತ್ತು ಟೈಮ್ ಎರಡೂ ನೋಡ್ತಾರಷ್ಟೇ. ನಾನು ಈ ಖುಷಿನ ಹೇಳ್ಕೊಳಕ್ ಆಯ್ತಾ ಇಲ್ಲ, ಅದನ್ನ ಅಷ್ಟು ಖುಷಿ ಆಯ್ತೈತೆ. ನಾನು ಕನ್ಸಲ್ಲೂ ಅಂದ್ಕೊಂಡಿರ್ಲಿಲ್ಲ ನಾನು ಇಲ್ಲಿ ತನಕ ಬರ್ತೀನಿ ಅಂತ. ಬೆಳಿಗ್ಗೆ ಮಳೆ ಹೋಯ್ತೈತೆ ಅಂದ್ಬಿಟ್ಟು ನಾನು ಜಾಕೆಟ್ ಹಾಕೊಂಡ್ಬಂದ್ಬಿಟ್ಟಿದ್ದೆ. ಆದರೆ ಇವಾಗ ನೋಡಿದ್ರೆ ಸಿಕ್ಕಾಪಟ್ಟೆ ಸೆಕೆ ಆಯ್ತೈತೆ, ಬಿಚ್ಚಿ ಬಿಸಾಕ್ಬೇಕು ಅನಿಸ್ತೈತೆ. ಆದರೆ ಇಲ್ಲೆಲ್ಲೂ ಬಿಚ್ಚಂಗಿಲ್ಲ, ಲಗೇಜ್ ರೂಮಲ್ಲಿ ಇಡಬೇಕಿತ್ತು, ನಾನು ಇಡಲಿಲ್ಲ, ಹಂಗೆ ಹಾಕೊಂಡು ಬಂದಿದ್ದೀನಿ. ಆದರೂ ಚೆನ್ನಾಗಿದೆ, ಹಾಕೊಂಡು ಹೋಗ್ತೀನಿ. ಇವರೇ ನೋಡ್ರಿ ನಮ್ಮ ಭಾರತದ ಉಕ್ಕಿನ ಮನುಷ್ಯ ಅಂತ ಹೆಸರುವಾಸಿಯಾಗಿದ್ದಂಥವ್ರು. ಈ ಜಾಗನ statue of unity ಅಂತಲೇ ಕರೀತಾರೆ. ಇದು ನಮ್ಮ ಪ್ರಪಂಚದ ಅತಿ ಎತ್ತರವಾದ ಸ್ಟ್ಯಾಚ್ಯೂ ಆಗಿದೆ. ಇದಕ್ಕಿಂತ ಎತ್ತರವಾಗಿರೋ ಅಂಥದ್ದು ಇನ್ನೂ ಯಾವುದು ಕಟ್ಟಿಲ್ಲ. ಇದಿರೋ ಅಂಥದ್ದು ನೂರ ಎಂಬತ್ತೆರಡು ಮೀಟ್ರು, ಅಂದ್ರೆ ಐನೂರ ತೊಂಬತ್ತು ಏಳು ಅಡಿ ಗಂಟೆ ಇದೆ. ಇದು ಪ್ರಪಂಚದಲ್ಲಿ ಅತಿ ಎತ್ತರವಾಗಿದೆ. ಹಾಗೆಯೇ ಇದು ನರ್ಮದಾ ನದಿಯ ಪಕ್ಕದಲ್ಲೇ ಇದೆ. ಹಾಗೆಯೇ ಇವ್ರಿಗೆ ಹಲವಾರು ಕನಸುಗಳಿದ್ದು, ಅದು ಏನು ಅಂತ ಹೇಳ್ತೀನಿ ಆಮೇಲೆ.
ಅವರ ಸ್ಟ್ಯಾಚು ಕೆಳಗಡೆ ಒಂದು ಬೇಸ್ ಇದೆ. ಆ ಬೇಸಲ್ಲಿ ಹಾ ಹಾ ಏನು ಕೂಲ್ ಆಗೈತೆ ಒಳಗಡೆ ಬಂದ್ರೆ. ಇಲ್ಲೊಂದು ಥಿಯೇಟರ್ ಇದೆ. ಈ ಥಿಯೇಟರ್ ಒಳಗಡೆ ಇವಾಗ ನಾನು ಹೋಗ್ತಾ ಇದ್ದೀನಿ. ಈ ಥಿಯೇಟರಲ್ಲಿ ನರ್ಮದಾ ನದಿಗೆ sardaar sarovara ಡ್ಯಾಮ್ನ ಯಾವ ರೀತಿ ಕಟ್ಟಿದ್ರು, ಅದೇ ರೀತಿ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರ ಸ್ಟ್ಯಾಚು ಯಾವ ರೀತಿ ಮಾಡಿದ್ರು ಅನ್ನೋದನ್ನ ಪೂರ್ತಿ ವಿವರವಾಗಿ ತುಂಬ ನೀಟಾಗಿ ತೋರಿಸ್ಕೊಡ್ತಾರೆ.
ડેમની ભૂજલેન બચાવી લેવી પડશે અને ભૂસ્તરીય ખામીયુક્ત રેખાઓ નદીના વિભાજન અને પાણીની ગંદકીનો વિજય પ્રાપ્ત કરી કરંટ સાથે ડેમના પાયે બે લાખ છપ્પન હજાર ઘન મીટર અને ત્રેપન હજાર ઘન મીટરની સિંચાઈ કરી શકે. ડેમના નિર્માણમાં પાંસઠ કરોડ ઘન મીટર કોન્ક્રીટનો ઉપયોગ થયો છે, જેના કારણે વિશ્વના બે ચક્કર પૂરા થઈ શકે તેટલો લોડ બનાવી શકાય.
ನಾನಿವಾಗ ನೋಡೋಕ್ಕೆ ಅಂತ ಒಳಗಡೆ ಬಂದಿದ್ದೀನಿ.
આ ડેમની સંગ્રહણ ક્ષમતા પાંચ હજાર આઠસો સાઠ એમસીએમ છે. સંપૂર્ણ પુરવઠાના સ્તરો પર મુખ્ય કેનાલ બસો વીસ એમસીએમ પાણીનો સંગ્રહ કરી શકે છે, જે અમદાવાદ જેવા મોટા શહેરની એક વર્ષની જરૂરિયાત પૂરી કરી શકે છે. ધરતીકંપની ધીમી અસર નદીઓના પ્રવાહને બદલી શકે છે. કોઈ પણ ડેમ તેનાથી સુરક્ષિત નથી હોતો. ધરતીકંપ સામે સુરક્ષા આપવા ડેમની આસપાસ શિલાઓને ધરતીકંપથી ટક્કર ઝીલી શકે તેવા બનાવવામાં આવે છે. sardaar sarovara ડેમ જેવા ડેમ માટે આવું કરવું જરૂરી છે, જે પાણીના વિશાળ જથ્થાનો સંગ્રહ કરી રાખીને તેને ધીમે ધીમે છોડે છે. sardaar sarovara પ્રોજેક્ટનું નિર્માણ સરદાર સરોવર narmada river લિમિટેડ દ્વારા કરવામાં આવ્યું છે, જેનો હેતુ.
ಹೋಗೋಕೆ ನಿಂತಿರೋ ಅಂಥದ್ದು ಜನಗಳು. ನಾನಿವಾಗ ಲಿಫ್ಟ್ ಮೂಲಕ ಮೇಲ್ಗಡೆ ಬಂದಿದ್ದೀನಿ. ನೂರ ಐವತ್ತೆರಡು ಅಡಿ ಎತ್ತರದಲ್ಲಿ ಇವಾಗ ನಾನು ನಿಂತಿದ್ದೀನಿ. ಆಹಾ, ಇದಿರೋದು ನೂರ ಎಂಬತ್ತೆರಡು ಮೀಟ್ರು. ನಾನಿವಾಗ ನೂರ ಐವತ್ತೆರಡು ಮೀಟ್ರು ಎತ್ತರದಲ್ಲಿದ್ದೀನಿ. ಲಿಫ್ಟ್ ಮೂಲಕ ಬಂದೆ ನಾನು ಇಲ್ಲಿಗೆ. ಆಗ ಅವರ ಎದೆಯ ಭಾಗದಲ್ಲಿ ನಿಂತ್ಕೊಂಡು ನೋಡ್ತಾ ಇರೋದು. ಮುಂದೆ ಕಾಣಿಸ್ತಾ ಇರೋ ಅಂಥದ್ದು ಅವಾಗ್ಲೇ ಹೇಳ್ದಂಗೆ ಅವ್ರ ಕನ್ಸಿತ್ತು, ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರಿಗೆ ಒಂದು ಇಲ್ಲಿಗೆ ಅಣೆಕಟ್ಟೆ ಕಟ್ಟಬೇಕು ಅಂತ ತುಂಬಾ ಆಸೆ ಇತ್ತು. ಆದ್ರೆ ಅವ್ರಿಗೆ ಕಟ್ಟಕ್ಕಾಗ್ಲಿಲ್ಲ. ಹಾಗಾಗಿ ಇವಾಗ ಅಣೆಕಟ್ಟೆನೂ ಕಟ್ಟಿದ್ದಾರೆ. ಆ ಅಣೆಕಟ್ಟೆ ಮುಂಭಾಗದಲ್ಲಿ ಅವರ ಸ್ಟ್ಯಾಚುನು ಕೂಡ ಇಟ್ಟಿದ್ದಾರೆ. ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರು ಆ ಅಣೆಕಟ್ಟೆನ ನೋಡಿ ತುಂಬಾ ಖುಷಿ ಪಡ್ತಿರೋ ರೀತಿನೇ ಕಾಣಿಸುತ್ತೆ. ಅದಂತೂ ಇಲ್ಲಿಂದಾನೇ ತುಂಬಾ ಕಾಣಿಸ್ ಚೆನ್ನಾಗೈತೆ. ಇವಾಗ ನಮ್ಮಲ್ಲಿಗೆ ಅದ್ರ ಮೇಲ್ಗಡೆ ಬಿಡಲ್ಲ, ಹತ್ರಕ್ಕಂತೂ ಹೋಗ್ಬೋದು. ಅದ ಉಕ್ಕಿನ ಮನುಷ್ಯ ಅಂತಾನೆ ಹೆಸರುವಾಸಿಯಾಗಿದ್ದಂತ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರ ಎದೆ ಭಾಗದಲ್ಲಿದ್ದೀನಿ. ಅದಲ್ದನೆ ಇದು ಪ್ರಪಂಚದ ಅತಿ ಎತ್ತರವಾದಂತಹ ಸ್ಟ್ಯಾಚು ಕೂಡ ಆಗಿದೆ. ಆನಂದನ ಯಾವ ರೀತಿ ಹೇಳ್ಕೋಬೇಕು ಅಂತ ನನಗಂತೂ ಗೊತ್ತಾಗ್ತಿಲ್ಲ. ತುಂಬಾನೇ ಚೆನ್ನಾಗೈತೆ. ನಾನು ಇವಾಗ ಅಷ್ಟು ಎತ್ತರದಲ್ಲಿದ್ದೀನಿ. ಹೆಚ್ಚು ಕಡಿಮೆ ಅಂದ್ರೆ ಒಂದು ನಾನ್ನೂರು ಅಡಿ ಎತ್ತರದಲ್ಲಿದ್ದೀನಿ ನಾನು ಇವಾಗ. ತುಂಬಾ ಚೆನ್ನಾಗೈತೆ. ಇನ್ ಕೆಳಗಡೆ ಹೋಗಿಲ್ಲ, ಅವ್ರ ಪಾದದ ಹತ್ರ ನಿಂತು ಒಂದ್ ನಮಸ್ಕಾರ ಮಾಡ್ಬೇಕು. ಹಾಗೇನೆ ಇದನ್ನ ಕಟ್ಟಿರೋದು ಮಹಾರಾಷ್ಟ್ರದ ಒಬ್ಬ ವ್ಯಕ್ತಿ. ಇದು ಗಾರೆಯಿಂದ ಆಗಿದ್ದು ಕೂಡ, ಆ, ಕಬ್ಬಣನೂ ಆಗಿದೆ, ಗಾರೆಲ್ಲೂ ಕಟ್ಟಿದ್ದಾರೆ. ತುಂಬಾ ಚೆನ್ನಾಗೈತೆ. ಆದಷ್ಟು ಇಲ್ಲಿಗೆ ಬರಕ್ಕೆ ನೀವು ಕೂಡ ಟ್ರೈ ಮಾಡಿ.
ಬಿಸಿಲು ಬರೋದಿಲ್ಲ, ಯಾಕೆಂದ್ರೆ ಮೇಲ್ಗಡೆ ಎಲ್ಲ ಚಾವಣಿಗಳನ್ನ ಹಾಕಿದ್ದಾರೆ. ಹೆಂಗ್ ಬೇಕು ಹಂಗೆ ನಿಂತ್ಕೊಂಡು ಹೋಗ್ಬೋದು ಆರಾಮಾಗಿ. ಇವಾಗ ನಾನು ಹೋಗ್ತಾ ಇರೋದು ಪಾರ್ಕ್ ಒಳಗಡೆ. ತುಂಬ ಹಸಿರಾಗಿ ಚೆನ್ನಾಗೈತೆ. ಅದೊಂದು ಸ್ವಲ್ಪ ನೋಡಿದ್ರೆ ಗಾರ್ಡನ್ ಸ್ವಲ್ಪ ಖುಷಿ ಆಗುತ್ತೆ. ಇವಾಗ್ಲೂ ಖುಷಿನೇ, ಅಂದ್ರೆ ಇರೋ ಬಿಸಿಲಿಗೆ, ಈಗ ಬರ್ತಿರೋ ಬಿಸಿಲಿಗೆ ಸ್ವಲ್ಪ ಮಂಕಾಗ್ಬಿಟ್ಟಿರ್ತೀವಿ. ಅಲ್ಲಿಗೆ ಹೋದ್ರೆ ಸ್ವಲ್ಪ ಸಮಾಧಾನ ಆಗುತ್ತೆ. ಹಸ್ ಹಸ್ರಾಗಿ ಹಸಿರು ಹಸಿರಾಗಿ ಸ್ವಲ್ಪ ತಣ್ಣಗಿರುತ್ತೆ ಅಲ್ಲಿ ವೆದರು. ಇವಾಗ ಅಲ್ಲಿಗೆ ಹೋಗ್ತಾ ಇದೀವಿ, ಅಲ್ಲಿಗೆ ಹೋಗ್ತಾ ಇದ್ದೀನಿ ಇವಾಗ. ಬನ್ನಿ. ಇಲ್ಲಿ ಸಂಜೆ ಆರು ಗಂಟೆ ಮೇಲೆ ಲೇಸರ್ ಲೈಟ್ ಶೋ ಸ್ಟಾರ್ಟ್ ಆಗುತ್ತೆ ಇವ್ರ ಪ್ರತಿಮೆ ಮೇಲೆ. ಅದನ್ನ ಕೂತ್ಕೊಂಡು ನೋಡೋಕ್ಕೆ ಇದು ಚೇರ್ಗಳು. ಇಲ್ಲಿ ಬೇಕಾದ್ರೂ ನೋಡ್ಬೋದು, ಇಲ್ಲ ಡೈರೆಕ್ಟ್ ಅಲ್ಲಿ ಹೊರಗಡೆ ಬೇಕಾದ್ರೂ ನೋಡ್ಬೋದು. ಆದ್ರೆ ಇಲ್ಲಿ ಕೂತ್ಕೊಂಡು ನೋಡ್ಬೇಕೆ ಚೇರ್ಗಳ ವ್ಯವಸ್ಥೆ ಇದೆ. Statue of unity ಯಾವ ರೀತಿ ಇದೆ ಅಂತ ಇವಾಗ ಈವ್ನಿಂಗು ಲೇಸರ್ ಲೈಟಿಂಗ್ ಶೋ ಇರುತ್ತೆ. ಹಾಗಾಗಿ ಈವ್ನಿಂಗ್ ತನಕ ಏನು ಹೆಂಗ್ ಟೈಮ್ ವೇಸ್ಟ್ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಆದರೆ ಇಲ್ಲಿ ನೋಡೋ ಅಂಥದ್ದು ತುಂಬ ಪ್ಲೇಸ್ಗಳವೆ. ನಮಗೆ ಫ್ರೀ ಬಸ್ಗಳಿರೋದ್ರಿಂದ ನಾವು ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು ಸಿಟಿಲಿ. ಇವಾಗ ಯಾವ್ದಾದ್ರು ಇವಾಗ ಒಂದು ಪಾರ್ಕ್ ಹತ್ರ ಹೋಗೋಣ. ಇದು ಜಂಗಲ್ ಸಫಾರಿ. ಇಲ್ಲಿ ಹೋದ್ರೆ ಒಳಗಡೆ ಎಲ್ಲನೂ ನೋಡ್ಕೊಂಡು ಸುತ್ತಾಡ್ಕೊಂಡ್ ಬರ್ಬೋದು. ಹಾಗೇನೆ ಬಲ್ಲಗಡೆ ಪೆಟ್ಸ್ ಝೋನ್.
ಇದ್ರೊಳಗಡೆ ಪಕ್ಷಿಗಳಿವೆ. ಇದೆಲ್ಲ ಕರ್ಕೊಬಂದು ಬಿಟ್ಟ. ಇಲ್ಲಿ ಎಲ್ಲಿಗೆ ಹೋಗ್ಬೇಕು ಅನ್ನೋದೇ ಗೊತ್ತಾಯ್ತಾ ಇಲ್ಲ. ಒಟ್ಟಿನಲ್ಲಿ ಸುತ್ತಮುತ್ತ ಇಲ್ಲೇ ಇವೆ ಎಲ್ಲವ. ಒಂದೊಂದಾಗಿ ನೋಡ್ಬೇಕು ಇವಾಗ ಒಳಗಡೆ ಹೋಗಿ ನೋಡಿ ತೋರಿಸ್ತೀನಿ ಎಲ್ಲ ಹೇಗಿದೆ ಅಂತ. ಆನ್ಲೈನಲ್ಲಿ ನಮ್ಗೆ ಸಿಗುತ್ತೆ ಏನು ಬೇಕಾದೆಲ್ಲವ, ನೋಡ್ಕೋಬೋದು. ಅದ್ರ ಬಗ್ಗೆ ಗೊತ್ತಾಗ್ಲಿಲ್ಲ ಅಂದರೆ ಬೇಕಿದ್ರೆ ಬುಕ್ನು ಬೇಕಾದ್ರೆ ಮಾಡ್ಕೋಬೋದು ನಾವು ಮೊದಲೇ. ಈ ಮ್ಯಾಪ್ ನೋಡಿ ನಿಮ್ಗೆ ಗೊತ್ತಾಗುತ್ತೆ ಏನೇನು ಐತೆ ಅಂತವ. ಇಲ್ಲಿರೋ ಅಂಥ ಪ್ಲೇಸ್ಗಳೆಲ್ಲ ಇಲ್ಲೇ ಒಂದೇ ಹತ್ರ ಇವೆ. ಇವಾಗ ನೋಡಿ, ನಾವಿವಾಗ ಇಲ್ಲಿ ತೋರಿಸ್ತಿರೋ ಅಂಥ ಮ್ಯಾಪ್ ಹತ್ರ ಇದ್ದೀವಿ, ಲೊಕೇಶನ್ ಹತ್ರ. ಅಲ್ಲಿಂದ ಇಷ್ಟೆಲ್ಲ ಸಿಗುತ್ತೆ. ನೀವು ಬೇಕಾದ್ರೆ ಚೂಸ್ ಮಾಡ್ಕೋಬೋದು ನೀವು ಯಾವುದಕ್ಕೆ ಹೋಗ್ಬೇಕು ಅಂತ. ವ್ಯಾಲಿ ಆಫ್ ಫ್ಲವರ್ ಹತ್ರ ಗಾರ್ಡನ್ ಹತ್ರ ಬಂದಿದ್ದೀನಿ. ಗ್ಲೋ ಗಾರ್ಡನು. ತುಂಬ ಜನ ಇಲ್ಲಿ ಟೈಮ್ ಪಾಸ್ ಮಾಡ್ತಾವ್ರೆ ನೆರಳಲ್ಲಿ. ಯಾವನ್ ಬಿಸಿಲೆಲ್ಲ ಕೂತ್ಕೋತಾನೆ ಅಂದ್ಬಿಟ್ಟು ಇವಾಗ ನೆರಳಲ್ಲಿ ಕೂತ್ಕೊಂಡು ಟೈಮ್ ಚೆನ್ನಾಗಿ ಕಳೀತವ್ರೆ. ನಾನು ಹಾಗೆ ಮಾಡ್ತೀನಿ ಇವಾಗ. ಈ ಗಾರ್ಡನ್ಗೆ ಎಂಟ್ರಿ ಫೀಸ್ ಇಲ್ಲ, ಫ್ರೀ. ಹಾಗಾಗಿ ತುಂಬ ಜನ ಬಂದು ಕೂತಿದ್ದಾರೆ. Unity ಗ್ಲೋ ಗಾರ್ಡನ್ ನೋಡಿ ಇವಾಗ ಯಾವ ರೀತಿ ಟೈಮ್ ವೇಸ್ಟ್ ಕಳೀತಾವ್ರೆ ಅಂತ ನೋಡಿ. ಸಂಜೆ ಆರು ಗಂಟೆ ತನಕ ಇವರೆಲ್ಲರೂ ನೈಟು ಲೇಸರ್ ಶೋಗೆ ಕಾಯ್ತಿರೋ ಅಂಥದ್ದು ಇವರೆಲ್ಲರೂ. ಆದರೆ ಅದಕ್ಕೂ ಮೊದಲು ನಾನು ಒಂದು ಬೀಟ್ ಹಾಕೊಂಬಂದ್ಬಿಡೋಣ. ಒಂದು ಛತ್ರಿ ತಗೋಬೇಕಿತ್ತು, ಚೆನ್ನಾಗಿರೋದು. ಆದರೆ ಈ ಬಿಸಿಲು ಟೈಮಲ್ಲಿ ಬರೋ ಅಂಥದ್ದಲ್ಲ ಕಣಪ್ಪ ಇದು. ಹೆವಿ ಬಿಸಿಲು. ಬೆಳಗ್ಗೆ ನೋಡಿದ್ರೆ ಆ ಅಷ್ಟೊಂದು ಮಳೆ ಹೋಗ್ತಿತ್ತು. ಈಗ ಬರ್ತಿರೋ ಬಿಸಿಲು ಯಾರಿಗೂ ಬೇಡ ಅನಿಸುತ್ತೆ, ಅಷ್ಟು ಬಿಸಿಲು. ನಾನು ಇವಾಗ ಸುತ್ತ ಕಿತ್ತಾಡೋಕ್ಕೆಲ್ಲ ಹೋಗಲ್ಲ. ನೆಮ್ಮದಿಯಿಂದ ಇಲ್ಲಿ ಯಾವ್ದಾರೆ ಹೊಟ್ಟೆ ತುಂಬ ಊಟ ಆಗೈತೆ, ಇಲ್ಲಿ ಯಾವ್ದಾರ ನೆರಳಲ್ಲಿ ಹುಲ್ಲು ಹಸ್ರ ಮೇಲೆ ನೆಮ್ಮದಿಯಿಂದ ಮಲಗ್ಬಿಡ್ಬೇಕು. ಹಾಗೇನೇ ಇನ್ನೊಂದು ಹೇಳೋದು ಮರ್ತ್ಕೊಂಡೆ, sardar vallabhbhai patel ಅವರ ಸ್ಟ್ಯಾಚು ನೋಡಬೇಕು ಅಂದರೆ ನೀವು ಆನ್ಲೈನಲ್ಲಿ ಬೇಕಾದ್ರೆ ಬುಕ್ಕಿಂಗ್ ಮಾಡ್ಕೋಬೋದು. ಹಾಗೆಯೇ ಇಲ್ಲೂ ಬೇಕಾದ್ರೆ ಬಂದು ಟಿಕೆಟ್ ಕೌಂಟ್ರಲ್ಲಿ ತಗೋಬೋದು. ಒಬ್ರಿಗೆ ಮುನ್ನೂರ ಎಂಬತ್ತು ರೂಪಾಯಿ ಇರುತ್ತೆ ಟಿಕೆಟು. ಟಿಕೆಟ್ ಇಲ್ಲ ಅಂದರೆ ಒಳಗಡೆ ಬಿಡಲ್ಲ. ಆನ್ಲೈನಲ್ಲಿ ಸೇಮ್ ಇರುತ್ತೆ, ಡೈರೆಕ್ಟಾಗಿ ಇಲ್ಲೇ ಬಂದು ತೊಗೊಂಡ್ರು ಸೇಮ್ ಇರುತ್ತೆ. ಇಲ್ಲಿ ಓಡಾಡೋಕ್ಕೆ ಎಲ್ಲಿ ಎಲ್ಲಿಗೆ ಬೇಕಾದ್ರೂ ಓಡಾಡಿ, ಬಸ್ ಫ್ರೀ. ರೈಲ್ವೆ ಸ್ಟೇಷನ್ ಹತ್ರನೇ ನಿಂತಿರ್ತವೆ. ಹಾಗೆಯೇ ನೀವು ಜಂಗಲ್ ಸಫಾರಿ ಮಾಡ್ಬೋದು. ಸಂಜೆ ಈವ್ನಿಂಗ್ ತನಕ ಜಂಗಲ್ ಸಫಾರಿ ಮಾಡ್ಬೋದು. ಪ್ರಾಣಿ ಪಂಕ್ಷ ಪಕ್ಷಿಗಳನ್ನ ನೋಡ್ಬೋದು. ಮತ್ತು boating, rafting, cycling, electric motor cycle ಇವೆಲ್ಲನೂ ಮಾಡ್ಬೋದು. ಅದಕ್ಕೋಸ್ಕರನೇ ಇಲ್ಲಿ ಸಂಜೆ ತನಕ ಟೈಮ ಪಾಸ್ ಮಾಡಲಿ ಅಂತೇಳಿ ಬರೀ ಸ್ಟ್ಯಾಚು ಒಂದು ಹಾಗೆ ಇಲ್ಲ, ತುಂಬ ಥರ ನೋಡೋ ಅಂಥ ಪ್ಲೇಸ್ಗಳನ್ನ ಇಲ್ಲಿ ರೆಡಿ ಮಾಡಿಟ್ಟಿದ್ದಾರೆ. ನಾವು ಇವೆಲ್ಲ ನೋಡೋದ್ರೊಳಗೆ ಸಂಜೆ ಆಗುತ್ತೆ. ಅಷ್ಟೊತ್ತಿಗೆ ಅಲ್ಲಿ ಆರು ಗಂಟೆಗೆ ಲೇಸರ್ ಲೈಟಿಂಗ್ ಶೋ ಶುರು ಆಗುತ್ತೆ.
ಅವಾಗೆಲ್ಲ ಅಲ್ಲಿ ಬ್ಯುಸಿ ಆಗ್ತಾರೆ, ನಾನು ಅದಕ್ಕೋಸ್ಕರನೇ ಕಾಯ್ತಾ ಇದ್ದಿದ್ದು. ಆದರೆ ಇವಾಗ ಎರಡು ಮುಕ್ಕಾಲು, ಹೆಚ್ಚು ಕಡಿಮೆ ಇನ್ನು ಮೂರು ಅವರ್ ಕಾಯಬೇಕು. ಕಾಯೋಣ, ಅಲ್ಲಿ ತನಕ ಆರಾಮಾಗಿ ಒಂದು ನಿದ್ದೆ ಮಾಡ್ಕೊಂಬರ್ತೀನಿ. ಜಾಗ ಬೇಕಾ ಗುರು? ಅವ್ರವ್ರಿಗೆ ಈಗ ಫೋನ್ ಮಾಡಿಕೊಂಡು ಟೈಮ್ ಪಾಸ್ ಮಾಡೋದಷ್ಟೇ ಬಾಕಿ. ಉಫ್, ಸಮಾಧಾನ. ಹೆವಿ ಬಿಸಿಲು. ಈ ಬಿಸಿಲೆಲ್ಲ ಜಾಕೆಟ್ ಹಾಕೊಂಡಿದೆಯಲ್ಲ ಅಂತ ಕೇಳ್ತಾಯಿದ್ದೀರಾ? ಬೆಳಗ್ಗೆ ಹೆವಿ ಮಳೆ ಇತ್ತು. ತಡ್ರಿ, ಇವಾಗಲಾದ್ರು ಬಿಚ್ಚಿಬಿಡ್ತೀನಿ ನೆಮ್ಮದಿಯಿಂದ. ಬೆಳಗ್ಗೆ ಹೆವಿ, ನೈಟಿಂದ ಪೂರ್ತಿ ಹೆವಿ ಮಳೆ ಇತ್ತು, ಅದಕ್ಕೆ ಹಾಕ್ಕೊಂಡಿದ್ದೆ. ಆದರೆ ಎಲ್ಲೂ ಇಟ್ಕೊಳ್ಳೋಕೆ ಜಾಗ ಇಲ್ಲ ಅಂಥೇಳಿ ಹಾಕೊಂಡಿದ್ದೀನಿ. ನಾನು ತಂದಿರೋದು ಚಿಕ್ಕದೊಂದು ಬ್ಯಾಗ್ ಅಷ್ಟೇ. ಅದರಲ್ಲಿ ಋಷಿಕೇಶ್ ಅವ್ರ ಮನೇಲಿ ಊಟ ಪಾರ್ಸಲ್ ಕೊಟ್ಟು ಕಳಿಸಿದ್ರು, ಅದೇ ಇದೆ ಅದ್ರ ತುಂಬಾ. ಮತ್ತು ಇನ್ನೊಂದು ವಿಚಾರ ಏನು ಅಂದರೆ, ಈ ಥರ ನೀವು ಲಾಂಗ್ ಬರ್ತೀನಿ ಅಂದರೆ ದಯವಿಟ್ಟು ಎರಡೆರಡು ಫೋನು ತಪ್ಪಿದ್ರೆ ಪೆನ್ ಡ್ರೈವ್ ಇಟ್ಕೊಬನ್ನಿ. ಯಾಕೆಂದರೆ ಒಂದು ಮೊಬೈಲ್ ಏನು ಬೇಕಾದ್ರೂ ಆಗ್ಬೋದು, ಆಗ ಎಮರ್ಜೆನ್ಸಿಗೆ ನಮ್ಮ ಹತ್ರ ಇನ್ನೊಂದು ಮೊಬೈಲ್ ಇರಲೇಬೇಕು. ಹಾಗಾಗಿ ಎರಡೆರಡು ಮೊಬೈಲ್ ತೊಗೊಂಡು ಬನ್ನಿ, ಯಾಕೆ ಅನುಭವ ಗೊತ್ತಾಗ್ತೈತೆ. ಮತ್ತು ಹಾಗೆಯೇ ಪೆನ್ ಡ್ರೈವ್ ತಗೊಬರ್ಬೇಕು. ನಾವು ಮಾಡಿರೋಂಥ ವೀಡಿಯೋಗಳು ಒಂದು ಇರೋದಿಲ್ಲ. ಇಷ್ಟು ದಿನ ಮಾಡಿರೋಂಥ ವೀಡಿಯೋಗಳು ಒಂದು ಇಲ್ಲ ನನ್ನ ಹತ್ರ, ಎಲ್ಲ ಪೂರ್ತಿ ಹಾಳಾಗೋಗಿದೆ. ತುಂಬ ಬೇಸರ ಆಯ್ತಿರೋದು ಅಂದರೆ ಶಿವಪ್ಪ ಸರ್ ಅವ್ರ ಮನೆ ಉಳ್ಕೊಂಡಿದ್ದು, ಅಲ್ಲಿ ಕಲ್ಚರು, ಅಲ್ಲಿ ಊಟ, ಅಲ್ಲಿ ಆಡು ಭಾಷೆ, ಅಲ್ಲಿನ ಜನ, ಅಲ್ಲಿನ ಊರು. ಹಾಗೆಯೇ ಮಹಾರಾಷ್ಟ್ರದಲ್ಲಿ ನನ್ನ ಫ್ರೆಂಡ್ ಮನೆ ಉಳ್ಕೊಂಡಿದ್ದು ಋಷಿಕೇಶ ಮನೆ, ಅಲ್ಲಿ ಊಟ, ಇಲ್ಲಿ ಆಡು ಭಾಷೆ, ಇಲ್ಲಿ ಜನ ಮತ್ತು ಹೇಗಿರ್ತಾರೆ. ಭಾರತದಲ್ಲಿ ಅತಿ ಗ್ರ್ಯಾಂಡಾಗಿ ಬಿಡ ಗಣಪತಿ ಬಿಡ ಅಂಥದ್ದು ಮಹಾರಾಷ್ಟ್ರದಲ್ಲೇ. ಬಿಟ್ಟಿದ್ರು, ನಾನು ಬಂದಿದ್ದಿನ. ಆ ವಿಡಿಯೋಗಳು ಕೂಡ ಇವಾಗಿಲ್ಲ. ಒಳ್ಳೆ ಊಟ ಮಾಡಿರೋದ್ರಿಂದ ಪಾರ್ಕೆಲ್ಲ ಹಂಗೆ ಮಲಗಿಬಿಟ್ಟಿದೆ ಸ್ವಲ್ಪ ಹೊತ್ತು. ಹೆವಿ ಬಿಸಿಲು. ಈ ಬಿಸಿಲಿಗೆ ಎಂಥವ್ರಿಗೂ ನಿದ್ದೆ ಬರ್ತದೆ. ನಾನು ಮನೇಲಿದ್ದಾಗ ಒಂದಿನನೂ ಮಧ್ಯಾಹ್ನ ಟೈಮ್ ಮಲಗ್ದವನಲ್ಲ, ಆದರೆ ಇಲ್ಲಿಗೆ ಬಂದಮೇಲೆ ನಿದ್ದೆ ಹೆವಿ ಬರ್ತೈತೆ. ಅಷ್ಟು ಬಿಸಿಲು ಹೊಡಿತೈತೆ, ಒಳಗೆ ಹೊರಗಡೆ ಹೋಗೋಕೆ ಆಯ್ತಿಲ್ಲ, ಅಷ್ಟೊಂದು ಬಿಸಿಲು. ಇವಾಗ ಮಲಗಿದ್ದು ಸ್ವಲ್ಪ ರೆಸ್ಟ್ ಮಾಡಿ ಎದ್ದಿದ್ದೀನಿ. ಸ್ವಲ್ಪ ಲೈಟಾಗಿ ಬಿಸಿಲು ಕಡಿಮೆ ಆಗೈತೆ. ಇವಾಗ ನೋಡೋಣ, ಹೋಗಿ ಸುತ್ತಾಡ್ಕೊಬರ್ತೀನಿ ಸ್ವಲ್ಪ. ಇನ್ನೂ ಕಾಲು ಗಂಟೆ ಐತೆ, ನಾಲ್ಕು ಗಂಟೆನೂ ಆಗಿಲ್ಲ. ಎಷ್ಟೊತ್ತಿಗೆ ಟೈಮ್ ಆಯ್ತದೆ ಅನ್ನಂಗೆ ಆಗೈತೆ ನನಗೆ ಇವಾಗ ಇಲ್ಲಿಂದ ಹೋಗೋಕ್ಕೆ.
ಸುತ್ತಾಡೋಣ ಬನ್ನಿ ಸ್ವಲ್ಪ ಹೊತ್ತು. ನನ್ನ ನೋಡಿದವ್ರು ಮಾತ್ರ ಇವನು ಯಾವನ್ ತಲೆ ಕೆಟ್ಟೋಗಿರೋನು, ಈ ಬಿಸಿಲಲ್ವೇ ಹಿಂಗೆ ಜಾಕೆಟ್ ಹಾಕೊಂಡು ಓಡಾಡ್ತಾವಲ್ಲ ಅನ್ಕೋತಾರೆ. ಗ್ಯಾರಂಟಿ ಹಂಗೆ ಅನ್ಕೋತಾರೆ, ಅಷ್ಟು ಬಿಸಿಲೈತೆ ಇಲ್ಲಿ. ಗಾರ್ಡನ್ ಮಾತ್ರ ಹೆವಿ ದೊಡ್ಡದು, ಎಲ್ಲಿ ಬೇಕಲ್ಲಿ ಸುತ್ತಾಡ್ಬೋದು. ನನಗೇನಕ್ಕೆ ಬೇಜಾರಾಗ್ತಿರೋದು ಸುತ್ತಾಡೋಕ್ಕೆ ಅಂದರೆ, ನಾನು ಒಬ್ಬನೇ ಆಗಿದ್ದೀನಿ, ಅದಕ್ಕೆ ನನಗೆ ಬೇಜಾರಾಗ್ತಿರೋದು ಈ ಗಾರ್ಡನಲ್ಲಿ. ನನ್ನ ಜೊತೆಲಿ ಇನ್ನೊಬ್ರು ಇದ್ದಿದ್ರೆ ಇಡೀ ಎಕ್ಕತ್ ನಗರನೇ ಫುಲ್ ಸುತ್ತಾಡ್ಕೊಂಬಂದ್ಬಿಡ್ಬೋದಿತ್ತು. ಒಬ್ಬನೇ ಆಗಿರೋದ್ರಿಂದ ಅಷ್ಟು ಬೇಜಾರು ನನಗೆ, ಏನು ಸುತ್ತಾಡೋದು ಬಿಸಿಲಲ್ಲಿ ಅಂತ. sardaar sarovara ಡ್ಯಾಮ್ನ ವ್ಯೂ ಪಾಯಿಂಟ್ ಇದು. ಇಲ್ಲಿಗೆ ಬಂದರೆ ವ್ಯೂ ನೋಡ್ಬೋದು.